ಈಗ ಲೋಕಸಭೆಯಲ್ಲಿ ನಿಮಗೆ ಮೋದಿ ಅವರು, ನರೇಂದ್ರ ಮೋದಿ ಅವರು ಇದ್ದಾರಲ್ಲ, ಆಡಳಿತ ಮೆಚ್ಕೊಂಡಿದ್ದೀರಾ?
ಮೆಚ್ಕೊಂಡಿದ್ದೀವಿ.
ಹೌದು, ಡೆವಲಪ್ಮೆಂಟ್ಸ್ ಎಲ್ಲ ಚೆನ್ನಾಗಿದೆಯಾ?
ಚೆನ್ನಾಗಿದೆ, ಚೆನ್ನಾಗಿ ನಡೀತಾ ಇದೆ.
ಇನ್ವೆಸ್ಟ್ಮೆಂಟು ನಮ್ಮ ದೇಶಕ್ಕೆ ಜಾಸ್ತಿ ಆಗ್ತಾ ಇದೆಯಾ?
ಇನ್ವೆಸ್ಟ್ಮೆಂಟು ಆಗ್ತಾಯಿದೆ, ಅಭಿವೃದ್ಧಿನೂ ಆಗ್ತಾಯಿದೆ. ಹಿಂದೂ ದೇಶ ಆಗಬೇಕು ನಮ್ಮ ದೇಶ, ಹಿಂದೂ ಕಂಟ್ರಿ ಆಗಬೇಕು. ಕಾಂಗ್ರೆಸ್ನವರೆಲ್ಲ ಮುಸ್ಲಿಂ ಕಂಟ್ರಿ ಕೊಟ್ಕೊಂಡು, ಮುಸ್ಲಿಮ್ನವ್ರಿಗೆ ಕೊಟ್ಕೊಂಡು ಕೊಟ್ಕೊಂಡು ಸಾಯ್ತಾವ್ರೆ.
ಅಂದರೆ ಮೋದಿಯವರ ಆಡಳಿತ ನೀವು ಒಪ್ಕೊಂಡಿದ್ದೀರಾ?
ಹೌದು, ಒಪ್ಕೊಂಡಿದ್ದೀವಿ.
ಈಗ ನೆಕ್ಸ್ಟ್ ಈಗ ಅವ್ರಿಗೆ 72 ವರ್ಷ.
ಹೌದು
ಕರ್ನಾಟಕದಲ್ಲಿ ಯಡಿಯೂರಪ್ಪನವ್ರಿಗೂ ಅಷ್ಟೇ ವಯಸ್ಸಾಗಿತ್ತು, ಬೇಡ ಅಂತ ಅಂದ್ಬಿಟ್ರು ಅಧಿಕಾರದಿಂದ.
ಹೌದು.
ಈಗ ಅವ್ರನ್ನ ಮುಂದೆ ಆಡಳಿತ ನಡೆಸ್ಬೋದು, ಅವರು ಕೇಪಬಲ್ ಆಗಿದ್ದಾರಾ ನರೇಂದ್ರ ಮೋದಿ ಅವರು?
ಯಾರು ಅವರು? 75 ಆದಮೇಲೆ ಅವರು ಬಿಡ್ತಾರೆ, ಬೇರೆಯವ್ರಿಗೆ ಬಿಟ್ಕೊಡ್ತಾರೆ.
ಅಲ್ಲ, ಯೋಗ ಗೀಗ ಮಾಡಿ ಎಲ್ಲ ಅವರು.
ಇಲ್ಲ, ಏನೇ ಮಾಡಿದ್ರು ಬೇರೆಯವ್ರಿಗೆ ಬಿಟ್ಕೊಡ್ತಾರೆ ಅವರು. ಇವ್ರ ಥರ 80 ವರ್ಷ 100 ವರ್ಷ ಆದ್ರೆ ನಾನೇ ಆಳಬೇಕು ಅನ್ನೋಕ್ಕಿಲ್ಲ.
ಅಲ್ಲ, ಅವ್ರಿಗೇನು ಅಧಿಕಾರದ ಆಸೆ ಇದೆಯಾ ಅಥವಾ?
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಹಾಂ ಹಾಂ,
ಅಧಿಕಾರದ ಆಸೆ ಇದ್ದಿದ್ರೆ ಅವ್ರು ಯಾಕೆ 75 ವರ್ಷ ಮಾಡ್ತಿದ್ರು ಬೇರೆಯವ್ರಿಗೆ? ಹಾಂ ಹೇಳಿ.
ಕ್ಲೀನ್ ಪರ್ಸನ್ನು.
ಹೌದು ನೋಡಿ, ಬೇರೆಯವ್ರಿಗೆ ಗುಡಿಸಿ ಗುಡ್ಡೆ ಹಾಕೊಂಡವ್ರೆ.
ಹಾಂ ಹಾಂ
ಇವರು 1 ರೂಪಾಯಿ ಇಲ್ಲ, ಅವ್ರದ್ದೇನು ಬರ್ತದೆ ಅದರಲ್ಲೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾಯಿದ್ದಾರೆ.
ಹಾಂ,
ಅವ್ರ ಅಣ್ಣ ತಮ್ಮದಿರಿಗೆ ಆಗಲಿ ತಾಯಿಗೆ ಆಗಲಿ ಏನು ಕೊಟ್ಟರು ಏನೂ ಕೊಡಲೇ ಇಲ್ಲಪ್ಪ ಅವರು.
ಹೌದು.
ಹ್ಞೂ
ಅವರು ತಾಯಿ ತೀರೋದಾಗ ಜನ ಯಾರು ಜಾಸ್ತಿ ಸೇರಲೇ ಇಲ್ಲ.
ಬರೀ ಅವ್ರು ಪ್ರಚಾರನೇ ಮಾಡಲಿಲ್ಲ. ತೀರೋದ್ರೆ ಜನ ಜಾಸ್ತಿ ಆಗ್ತಾರೆ, ಅವೆಲ್ಲ ಇದಾಗುತ್ತೆ ಅಂದ್ಬಿಟ್ಟು.
ಹೌದು. ಅವತ್ತೇ ಅವರು ಡ್ಯೂಟಿಗೆ ಜಾಯ್ನ್ ಆಗ್ಬಿಟ್ರು.
ಹೌದು, 10 ಗಂಟೆಗೆಲ್ಲ 1 ಅವರ್ಗೆಲ್ಲ ಜಾಯಿನ್ ಆದ್ರಲ್ಲ ಅದು.
ಹಾಂ, ಅಂದರೆ ನಿಷ್ಠಾವಂತ ಅಂತಂದರೆ ಮೋದಿ.
ನಿಷ್ಠಾವಂತರು 99% 9% ನಿಷ್ಠಾವಂತನೇ.
ಹಾಂ, ಅವರು ಅಂದರೆ ಇನ್ನೂ 5 ವರ್ಷ ಅವರು ಆಡಳಿತ ಮಾಡಿದ್ರು ಏನು ತೊಂದರೆ ಇಲ್ಲ.
ಅಂದರೆ ಇಲ್ಲ, 5 ವರ್ಷ ಮಾಡಲ್ಲ ಅವರು, ಬರೀ 3 ವರ್ಷ ಮಾಡ್ತಾರೆ ಅಷ್ಟೇ.
ಹಾಂ,
75ಕ್ಕೆ ಬೇರೆಯವ್ರಿಗೆ ಬಿಟ್ಕೊಡ್ತಾರೆ, ರೆಡಿ ಮಾಡಿ ಇದಾರೆ ಆಗಲೇ
ಅಲ್ಲ, BJPನಲ್ಲಿ ಅಂತ ಮೋದಿ ಅವ್ರಿಗೆ ಈಕ್ವಲ್ ಆಗಂತ ಕ್ಯಾಂಡಿಡೇಟ್ ಬೇಕಲ್ಲ.
ಇರ್ತಾರೆ. ಯಾರು ಮೋದಿನ ಕಂಡಿದ್ರೆ ಯಾರು ಹೆಂಗೆ ಬರ್ತಾರೆ ಅಂದ್ಬಿಟ್ಟು. ಅವರು ಇದು ಮುಖ್ಯಮಂತ್ರಿ ಆಯ್ತಾನೆ ಅಂತಲೇ ಗೊತ್ತಿರಲಿಲ್ಲ, ಇಲ್ಲ ಪ್ರಧಾನಮಂತ್ರಿ ಆಯ್ತಾನೆ ಅಂತ ಯಾರಿಗೂ ಗೊತ್ತೇ ಇರಲಿಲ್ಲಪ್ಪ.
ಹೌದು, ಅವರು ಆಮೇಲೆ ಪ್ರಧಾನಮಂತ್ರಿ ಆದಮೇಲೆ ಅವ್ರ ವರ್ಚಸ್ ಜಾಸ್ತಿ ಆದದ್ದು.
ಹಾಂ ಹೌದು, ನಿಜ.
ಹಾಂ ಹಾಂ,
ಅವ್ರಿಗೆ ಅಮೇರಿಕಾದವರು ಸೇರಿಸೇ ಇರಲಿಲ್ಲ. ಈಗ ನೋಡಿ ಅಮೇರಿಕಾದವರು ಕೈ ಮುಗ್ದು ಕೈ ಮುಗ್ದು ಕರೀತಾರೆ ಅವ್ರಿಗೆ.
ರೆಡ್
ಹಾಂ
ಕಾರ್ಪೆಟ್ ಮಾಡ್ತಾರೆ, ಹಾಸ್ತಾರೆ ಈಗ, ಬನ್ನಿ ನಮ್ಗೆ ಇನ್ವೆಸ್ಟ್ ಮಾಡಿ, ನಮ್ಮ ದೇಶದಲ್ಲಿ ಇನ್ವೆಸ್ಟ್ ಮಾಡಿ.
ಹೌದೌದು.
ಹಾಂ, ಈಗ ಗಡಿ ಭದ್ರತೆ ಎಲ್ಲ ಹೇಗಿದೆ ಸರ್ ಮೋದಿ ಅವರು ಬಂದ ಮೇಲೆ?
ಮುಂಚೆ ಆರ್ಮಿಗಳಿಗೆ ಏನೂ ಕೊಡ್ತಿರಲಿಲ್ಲ ಸೈನಿಕರಿಗೆ. ಇವರು ಕಾಲಿಗೆ ಹಾಕೊಳ್ಳೋಕೆ ಒಳ್ಳೊಳ್ಳೆ ಬೂಟು ಸಾಕ್ಸು ಇದಕ್ಕೆಲ್ಲ ಕೊಟ್ಟಿದ್ದಾರೆ, ಮೈಗೆ ಹಾಕೊಳ್ಳೋದಕ್ಕೆಲ್ಲ ಜಾಕೆಟ್ ಎಲ್ಲ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ.
ಬುಲೆಟ್ ಪ್ರೂಫ್ ಜಾಕೆಟು ಸುಮಾರು, ಹಾಂ, ಹೆಲ್ಮೆಟ್ಗಳು ಇವೆಲ್ಲ ಇದ್ದಾವೆ.
ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ತಾರೆ. ಹಾಂ, ಇನ್ನೂ ಇಂಪ್ರೂವ್ಮೆಂಟ್ ಮಾಡಬೇಕು, ಇನ್ನೂ ಮಾಡ್ತಾರೆ ಇವರು ಒಟ್ಟಿನಲ್ಲಿ.
ಹಾಂ, ಟೆಕ್ನಾಲಜಿ ಮೇಲೆ ಏನಾದರೂ, ಟೆಕ್ನಾಲಜಿ ಮೊದಲುಕ್ಕಿಂತನೂ ಇವಾಗ ಏನಾದ್ರು?
ಇನ್ನು ಚೆನ್ನಾಗಿದೆಯಲ್ಲ ಸರ್.
ಹ್ಞೂ,
ಈಗ ನೋಡಿ, ಇದಕ್ಕೂ ಇದಕ್ಕೆಲ್ಲ ಹೋಯ್ತು. ಅದಕ್ಕೆ ಇನ್ನು ಚಂದ್ರಲೋಕಕ್ಕೆ, ಇದಕ್ಕೆ ಚಂದ್ರಲೋಕಕ್ಕೆ ಹೋದರು, ತಿರ್ಗಾ ಸೂರ್ಯಲೋಕಕ್ಕೆ, ಸೂರ್ಯನ ಹತ್ತತ್ರ ಹೋಗಿದ್ದಾರೆ.
ಹೌದು, ಈಗ ಸೋಲಾರ್ ಹಾಂ, ಸೂರ್ಯನ ಹತ್ತತ್ರ ಹೋಗಿದೆ ಈಗ.
ಈಗ 0 ಪಾಯಿಂಟಲ್ಲಿ ಕುಂತಿದ್ದಾರೆ ಈಗ.
ಹ್ಞೂ, ಹಾಂ, ಹೌದು.
ಇವರಿದ್ದಾಗ ಏನೂ ಇರಲೇ ಇಲ್ವಲ್ಲ, ಕಾಂಗ್ರೆಸ್ ಇದ್ದಾಗ ಏನೂ ಇರಲಿಲ್ಲ.
ಹ್ಞೂ, ಹಾಂ, ಅಂದರೆ ಬಾಹ್ಯಾಕಾಶ ಸಂಸ್ಥೆಗಳಿಗೂ ಇವರು ಇನ್ವೆಸ್ಟ್ಮೆಂಟ್.
ಚೆನ್ನಾಗಿ ಮಾಡ್ತಿದ್ದಾರೆ. ಹಾಂ, ಎಲ್ಲ ಇನ್ವೆಸ್ಟ್ ಕೊಟ್ಟಿದ್ದಾರೆ, ದುಡ್ಡು ಕೊಟ್ಟಿದ್ದಾರೆ. ಅದಕ್ಕಾಗಿ ಜನ ಬೈತಿದ್ರು, ಇವ್ರಿಗೇನು ಕೆಲಸ ಇಲ್ಲ, ಅವ್ರಿಗೆ ದುಡ್ಡು ಕೊಡ್ತಾರೆ ಇವ್ರಿಗೆ ದುಡ್ಡು ಕೊಡ್ತಾರೆ ಅಂತ.
ಹ್ಞೂ ಹ್ಞೂ,
ಇವರು ಫ್ರೀ ಕೊಟ್ಬಿಟ್ಟು ಎಲ್ಲರಿಗೂ ಹಾಳು ಮಾಡ್ತಾ ಕುಂತವ್ರೆ. ಯಾವುದೂ ಅಭಿವೃದ್ಧಿ ಇಲ್ಲ ನೋಡಿ, ಯಾವ ಅಭಿವೃದ್ಧಿ ಇದೆ?
ನಿಮ್ಗೆ ಅವ್ರು ಕೊಟ್ಟಿರೋ ಗ್ಯಾರಂಟಿಗಳು ರೀಚ್ ಆಗಿಲ್ವಾ ಸರ್? ಗ್ಯಾರಂಟಿ ಎಲ್ಲ ಕೊಟ್ಟರು,
ನಾವೇನು ತಗೊಳ್ಳೋಕ್ಕೆ ಹೋಗಿಲ್ವಲ್ಲ ಗ್ಯಾರಂಟಿ,
2000 ಕೊಟ್ಟರು.
ನಾವು ಎಲ್ಲ ಮುಟ್ಟೋಕ್ಕೆ ಹೋಗಿಲ್ಲ, ನಮಗೆ ಬೇಕಾಗಿಲ್ಲ. ನಾವು ದುಡಿತೀವಿ, ನಾವು ತಿಂತೀವಿ ಅಷ್ಟೇ ಹೊರತು ಅವನ ದುಡ್ಡು ಎಷ್ಟು ದಿನ ಕೊಡ್ತಾನೆ?
ಹಾಂ,
ಅದಕ್ಕೆ ಜನಕ್ಕೆ ಬುದ್ಧಿ ಇಲ್ಲ ಅಷ್ಟೇ.
ಹೌದು ಹೌದು.
ಜನಕ್ಕೆ ಬುದ್ಧಿ ಇದ್ದು ನೀವೇನು ಕೊಡೋದು ಬೇಡಪ್ಪ, ನೀವು ಕರೆಕ್ಟಾಗಿ ಮೇಂಟೈನ್ ಮಾಡಿ, ಇರೋ ರೇಟೆಲ್ಲ ಕಡಿಮೆ ಮಾಡಿ ಅಂತ ಅಂದು ಕೇಳಿದರೆ ಆವಾಗ ಕರೆಕ್ಟ್ ಹೋಗ್ತಿತ್ತು.
ಹ್ಞೂ
ನೀವು ಬಸ್ ಚಾರ್ಜು ಜಾಸ್ತಿ ಮಾಡಬೇಡಿ, ಕರೆಂಟ್ ಬಿಲ್ಲು ಜಾಸ್ತಿ ಮಾಡಬೇಡಿ, ನಮಗೇನು ಅನುಕೂಲತೆ ಬೇಕು ಮಾಡಿಕೊಡಿ ಅಂತ ಕೇಳಿದರೆ ಜನಗಳು ಏನಿದೆ ಆಯ್ತಿರಲಿಲ್ಲ.
ಹ್ಞೂ
ಇವರು ಪುಕ್ಸಟೆ ಬರ್ತದೆ ಅಂದ್ಬಿಟ್ಟು 500,000 ಇಸ್ಕೊಂಡು ಇಸ್ಕೊಂಡು ಓಟ್ ಹಾಕ್ಬಿಟ್ಟು ಯಾರಿಗೋ ಗೆಲ್ಲಿಸ್ಬಿಟ್ಟು ಪ್ರಪಂಚ ಹಾಳಾಯ್ತಾ ಕುಂತಿದೆ ಕರ್ನಾಟಕ ಎಲ್ಲ.
ಮೇಲೆ ಏನು
ಫ್ಯೂಚರ್ ಬಗ್ಗೆ ಜನಕ್ಕೆ ಇದೇ ಇಲ್ಲ.
ಹೌದು.
ಇವತ್ತು ಏನು ಸಿಗುತ್ತೆ ತಿಂದ್ಬಿಡುವ ಅನ್ನೋದು ಅಷ್ಟೇ.
ಹ್ಞೂ ನಾಳೆ ಜೀವನ ಹೇಗೆ ಮಾಡೋದು, ಅದ್ರ ಬಗ್ಗೆ ಯೋಚನೆ ಇಲ್ಲ.
ಹಾಂ, ಇಲ್ಲ
ಈಗ ಮೋದಿಯವ್ರನ್ನ ಇವರು ಬಟ್ಟೆ ಎಲ್ಲ ಚೆನ್ನಾಗಿ ಹಾಕತ್ತಾರೆ, ಕಾಸ್ಟ್ಲಿ ಕಾಸ್ಟ್ಲಿ ಬಟ್ಟೆಗಳು ಲಕ್ಷಾಂತರ ರೂಪಾಯಿ ಕೊಟ್ಟು ಹಾಕೊಂಡು ಹೊರದೇಶಕ್ಕೆಲ್ಲ ಹೋಗ್ತಾರೆ. ಯಾಕೆ ಹೋಗ್ಬೇಕು ಅಷ್ಟೊಂದೆಲ್ಲ, ಸಿಂಪಲ್ ಆಗಿ ಹೋಗ್ಬೋದಲ್ಲ ಅಂತಾರಲ್ಲ ಈಗ.
ಇಲ್ಲ, ಹಾಕೊಳ್ಳಿ, ಇವರು ಹಾಕೊಳ್ಳೋಕ್ಕಿಲ್ವ? ಇವ್ರು ಬಿಚ್ಕೊಂಡು ಓಡಾಡ್ತಾರೆ, ಇವರು ಬಿಚ್ಕೊಂಡು ಓಡಾಡ್ತಾರೆ ಸರ್. ಇವರು ಹಾಕ್ತಾರೆ, ನಿನಗೆ ನೈಟ್ ಡ್ರೆಸ್ ಹಾಕ್ತಾರೆ, ಅವರು ಹಾಕ್ತಾರೆ, ಏನು ಮಾಡೋಕ್ಕಾಗತ್ತೆ? ಅದೇ ಹಾಕ್ಲಿ ಬಿಡಿ, ಅವ್ರ ದುಡ್ಡು ಅದು, ಅವ್ರಿಗೆ ಸಂಬಳ ಬರುತ್ತೆ, ಇನ್ನೇನು ಮಾಡ್ತಾರೆ?
ಅಷ್ಟೊಂದು ಕಾಸ್ಟ್ಲಿ ಯಾಕೆ ಬೇಕಿತ್ತು?
ಯಾರೋ ಕೊಡ್ಬೇಕು ದುಡ್ಡು, ಅವರು ಯಾರಿಗೂ ಕೊಡೋಂಗಿಲ್ವಲ್ಲ. ಇನ್ನೇನು ಇವ್ರಂತರ ಸಾಲ ಮಾಡ್ಕೊಂಡು ಇವ್ರಂತರ ಲಂಚ ತಗೊಂಡು ಏನೋ ಇದು ಮಾಡ್ತಾರಾ? ಏನೂ ಮಾಡಲ್ಲ. ಮತ್ತು
ಅವ್ರ ಅಣ್ಣ ತಮ್ಮರಿಗೆ ಏನು ಕೊಟ್ಟಿಲ್ಲ ಅಥವಾ ಬೇರೆ ಇನ್ಯಾರಿಗೂ ಕೊಟ್ಟಿಲ್ಲ.
ಎಲ್ಲ ಯಾರಿಗೂ ಏನು ಕೊಟ್ಟಿಲ್ಲ, ಯಾರಿಗೂ ದಂಡೆಗೆ ತಗೊಳ್ಳಲ್ವಲ್ಲ ಅವರು. ಹೋಯ್ತಾರೆ, ಮಾತಾಡ್ಸ್ಕೋತಾರೆ, ಬರ್ತಾರೆ.
ಆಸ್ತಿ ಅಂತೂ ಮೊದ್ಲಾಗಿ ಮಾಡೇ ಇಲ್ಲ,
ಏನು ಆಸ್ತಿ ಮಾಡಿಲ್ಲ, ಅವರಿಗೆಲ್ಲ ಆಸ್ತಿನೇ ಇಲ್ವಲ್ಲ.
ಆಸೆನೂ ಇಲ್ಲ, ಯಾರಿಗೆ ಕೊಡ್ಬೇಕು ಅಂತನೂ ಇಲ್ವಲ್ಲ.
ಯಾರಿಗೂ ಯಾರಿಗೂ ಕೊಟ್ಟು ಇಲ್ಲ ಕರೆಕ್ಟ್.
ಈಗ ಅಂತಂದ್ರೆ ಮೋದಿ ಸೆಂಟ್ರಲಲ್ಲಿ ಮೋದಿ ಅವ್ರು ಬಂದ್ರೇನೆ ಅನುಕೂಲ.
ಹೌದು, ನಿಜ, ಸತ್ಯ.
ಈಗ ಅಕಸ್ಮಾತ್ ಏನಾದರೂ ಅವ್ರು ಈಗ ಇನ್ನೆರಡು ವರ್ಷ ಆದ್ರೆ ಅವ್ರ ಏಜ್ ಆಯ್ತು ಅಂತ ಅಂದ್ಬಿಟ್ಟು ಅಂದ್ರೆ
ಇಲ್ಲ, ಅವರೇ ಬಿಟ್ಕೊಡ್ತಾರೆ ಆಟೋಮೆಟಿಕ್ಕಾಗಿ.
ಯಾರು ಇರ್ಬೋದು ಸರ್ ಈಗ?
ಎಲ್ಲ ಅದನ್ನು ಹೇಳೋಕ್ಕಾಗಲ್ಲ, ಅವ್ರು ರೆಡಿ ಮಾಡಿರ್ತಾರೆ.
ಈಗ UPನಲ್ಲಿ ಯೋಗಿ ಆದಿತ್ಯನಾಥ್.
ಯೋಗಿ ಇದ್ದಾರೆ, ಅಮಿತ್ ಶಾ ಇದ್ದಾನೆ, ಇನ್ಯಾರೋ ಇರ್ತಾರೆ ಒಳಗೆ, ಯಾರೂ ಗೊತ್ತಾಗಲ್ಲ.
ಹಾಂ ಹ್ಞೂ
ಜೈಶಂಕರ್ ಇದ್ದಾರೆ, ಮತ್ತು ಫಾರಿನ್ ಅಫೇರ್ಸು ಒಬ್ಬರು ಬರ್ತಾರೆ.
ಹಾಂ ಹೌದು ಹೌದು, ಕರೆಕ್ಟು. ಹ್ಞೂ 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 ಯಾರಾದರೂ ಒಟ್ನಲ್ಲಿ ಕ್ಯಾಂಡಿಡೇಟ್ಸ್ ಇದ್ದಾರೆ, ಹುಡ್ಕಾಡೋ ಅವಶ್ಯಕತೆ ಇಲ್ಲ.
ಇದೆ ಇದೆ, ಏನು ಹುಡ್ಕಾಡಂಗೆ ಇಲ್ಲ.
ಯಾರಾದರೂ ಯಾರು ಬಂದ್ರು.
ಈಗ ಅವಾಗ ಆದ್ವಾನಿ ಬಿಟ್ರೆ ಯಾರೂ ಇಲ್ಲ ಅಂತಿದ್ರು, ಈಗ ಬರಲಿಲ್ವ ಮೋದಿ, ಬರಲಿಲ್ವೇ ಹಂಗೆ.
ಹಾಂ, ಈಗ ಅವರು ಕರೆಕ್ಟು ನೀವು ಹೇಳೋದು.
ಹಾಂ,
ಅದ್ವಾನಿ ಅವ್ರನ್ನ ಹೆಸರು ತಗೊಂಡು ಕಾಂಗ್ರೆಸ್ ಅವರು ಎಳಿತಾ ಇರ್ತಾರೆ, ಅದ್ವಾನಿ ಅವ್ರಿಗೆ ಮೋಸ ಮಾಡ್ಬಿಟ್ರು ಇವರೆಲ್ಲ ಸೇರ್ಕೊಂಡು.
ಏನು ಏಕೆ ಮೋಸ ಯಾಕೆ ಮಾಡಿದ್ರು? ಹೋಗಿ ಕರೆದಿಲ್ವೇ? ಈಗ ಬನ್ನಿ ಅಂತ ಕರೆದಿದ್ದಾರೆ, ಹೋಗಿ ಇನ್ವೈಟ್ ಮಾಡಿದಾರಲ್ಲ. ಇವ್ರದ್ದು ರಾಮ ಮಂದಿರ ಇವ್ರದ್ದಲ್ವಲ್ಲ, ರಾಮ ಮಂದಿರ ಮಾಡ್ತಾ ಇರೋದು ಅದ್ರ ಟ್ರಸ್ಟು.
ಹಾಂ ಹೌದು ಹೌದು.
ಅದಕ್ಕೆ ಇವರು ನಮಗೆ ಕೊಡಲಿಲ್ಲ ಅವ್ರಿಗೆ ಕೊಡಲಿಲ್ಲ ಅನ್ನೋದಲ್ಲ, ಯಾರಿಗೆ ಬೇಕು ರಾಮ ಮಂದಿರ ಅಂತ ಕರೀತಾರೆ.
ಹ್ಞೂ
ಈಗ ಎಲ್ಲ ಅವ್ರಿಗೆ ಕರೆದ್ಬಿಟ್ಟು ಪ್ರೋಟೋಕಾಲು ಎಲ್ಲರೂ ಇವ್ರ ಹಿಂದೆ 50 ಜನ ಬರ್ತಾರೆ, ಎಲ್ಲ ಸೆಕ್ಯೂರಿಟಿಯವರು. ಯಾರಿಗೆ ಜಾಸ್ತಿ ಜಾಗ ಇದೆಯಾ ಅಲ್ಲಿ ರಾಮ ಮಂದಿರ ಮಾಡೋ ಇದರಲ್ಲಿ?
ಹಾಂ
ಅಯೋಧ್ಯೆಯಲ್ಲಿ ರಾಮನ ಜಾಗ ಇಲ್ಲ, ಅದಕ್ಕೆ ಎಷ್ಟು ಜನಕ್ಕೆ ಬೇಕು ಅಷ್ಟು ಜನಕ್ಕೆ ಕೊಟ್ಟು ಕರ್ತಾರೆ, ಕರೀತಾರೆ ಅಷ್ಟೇ.
ಹೌದು. ಅವ್ರು ಕೇಸ್ ಹಾಕಿದ್ದು ಮುಸ್ಲಿಂ ಅವ್ರಿಗೂ ಇನ್ವಿಟೇಷನ್ ಕೊಟ್ಟರು.
ಹೌದು, ಕೊಟ್ಟಿದ್ದಾರೆ ಅವ್ರಿಗೂ.
ಹೌದು ಹೌದು, ಅವರು ಒಪ್ಕೊಂಡಿದ್ದಾರೆ ಬರ್ತೀನಿ ಅಂತ.
ಬರ್ತಾರೆ ಬಿಡಿ, ಅವ್ರು ಇದು ಕೇಳ್ತಾರೆ, ಕೊಡಲಿಲ್ಲ ಏನು ಯಾರು ಕಣ್ಣು ಮುಚ್ಚಿ ಏನು ಮೋಸ ಮಾಡಿ ತೊಗೊಂಡಿಲ್ವಲ್ಲ.
ಹಾಂ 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 ಹೌದು. ಹಾಂ
ಕೋರ್ಟಲ್ಲಿ ಆಗಿ ಆರ್ಗ್ಯುಮೆಂಟ್ ಆಗಿ ಎಲ್ಲ ಪ್ರೂಫ್ ಆಗಿ ತಾನೇ ಕೊಟ್ಟಿರೋದು ಜಾಗನೇ ಇವರಿಗೆ.
ಹೌದು ಹೌದು.
ಹಾಂ,
ಸೊ ಅದರಿಂದ ಈಗ ರಾಮ ಮಂದಿರ ಮಾಡಿರೋದು ನಮ್ಮ ದೇಶಕ್ಕೆ ಒಳ್ಳೇದೇ.
ಒಳ್ಳೆಯದೇ ಅದು.
ಅವರು ದುಡ್ಡು ಖರ್ಚು ಮಾಡಿದ್ರೆ ಕೆಲವ್ರು ಅಂತಾರೆ ದುಡ್ಡು ಯಾಕೆ ಎಷ್ಟೊಂದು ಖರ್ಚು ಮಾಡಿದ್ರು.
ಅವ್ರೇನು ಖರ್ಚು ಮಾಡಿಲ್ಲ ದುಡ್ಡು, ಜನಗಳು ನಿಮ್ಮಂಥವ್ರು ನಮ್ಮಂಥವ್ರು ಕೊಟ್ಟಿರೋ ದುಡ್ಡುಗಳದು.
<laughs>
ಸಾವಿರಾರು ಕೋಟಿ ಕೊಟ್ಟವ್ರೆ, ಮಾಡವ್ರೆ, ಅಭಿವೃದ್ಧಿ ಮಾಡ್ತಾ ಇಲ್ವೇ?
ಅಭಿವೃದ್ಧಿ. ಹ್ಮ್. ಹೌದು.
ಈಗ ಮೊನ್ನೆ ನೋಡಿ ಇದಕ್ಕೆ ಹೋಗಿದ್ರು, ಲಕ್ಷದ್ವೀಪಕ್ಕೆ ಹೋಗಿದ್ರು. ಈಗ ಮಾಲ್ಡೀವ್ಸ್ನವನು ಈಗ ಗಲಾಟೆ ಮಾಡ್ದ ಅಂದ್ಬಿಟ್ಟು ಅವ್ನು ಸ್ವಲ್ಪ ಗಂಚಲಿ ಮಾಡ್ದ ಅಂತ ಅವ್ನು ಲಕ್ಷದ್ವೀಪಕ್ಕೆ.
ಹಾಂ ಹಾಂ. ಹೌದು
ಈಗ ನಮ್ಮವ್ರಿಗೆ ಲಕ್ಷದ್ವೀಪದ ಕಡೆ ಜ್ಞಾನ ಆಗುತ್ತೆ.
ಹೌದು. ಮಾಲ್ಡೀವ್ಸ್ಗೆ ಹೋಗಿ
ಈಗೆಲ್ಲ ಅಲ್ಲಿಗೆ ಹೋಗ್ದಮ್ಮ ಇದಕ್ಕೆ ಲಕ್ಷದ್ವೀಪಕ್ಕೆ, ಮಾಲ್ಡೀವ್ಗೆ ಅವಾಗ ತಿಗ ಮುಚ್ಕೊಂಡು ನಮ್ಮ ಕಡೆಗೆ ನಮ್ಮ ಬರ್ತಾನೆ. ಹೌದು
ಇದು ಒಂದು ಒಂಥರ ಅವ್ರಿಗೆ ಚೆಕ್ ಪಾಯಿಂಟ್ ಕೊಟ್ಟಂಗೆ.
ಹೌದು, ನಿಜ ನಿಜ ಸರ್.
<chuckles> ಚೈನಾದವ್ರೀಗ ಅದ್ಯಾ ಇವ್ರನ್ನ ಮಾಲ್ಡೀವ್ಸ್ ಅವ್ರನ್ನ ಸ್ವಲ್ಪ ಇದು ಮಾಡಿಕೊಂಡು ಅವರು <chuckles> ಮಾಲ್ಡೀವ್ಸ್ ಅವ್ರಿಗೆ ಇದ್ದದ್ದು ಈಗ ನಮ್ಮ ದೇಶದಿಂದನೇ, ಇಂಡಿಯಾದಿಂದನೇ.
ಮಾಡಲಿ ಬಿಡಿ, ಮಾಡಿ ಏನು ಮಾಡೋಕ್ಕಾಗಲ್ಲ ಅದು. ಇಂಡಿಯಾ ದುಡ್ಡೇ ಜಾಸ್ತಿ ಹೋಗ್ತಾ ಇರೋದು.
ಹೌದೌದು, ಇಂಡಿಯಾದಿಂದ ಸುಮಾರು ಜನ ಹೋಗೋರು, ಯಾಕಂದ್ರೆ ಜನಸಂಖ್ಯೆ ನಮ್ಮಲ್ಲೇ ಜಾಸ್ತಿ.
ಹ್ಞೂ, ಹೌದೌದು ನಿಜ.
ಇದು ನಮ್ಮಲ್ಲೇ ಏನಾದರೂ ಅದು ಡೆವಲಪ್ ಆಗೋದ್ರೆ.
ಈಗ ಶ್ರೀಲಂಕಾದವ್ರು ಹೋಗಲ್ಲ, ಬಾಂಗ್ಲಾದೇಶ್ದವ್ರು ಹೋಗಲ್ಲ, ಪಾಕಿಸ್ತಾನದವ್ರು ಹೋಗಲ್ಲ, ಚೈನಾದವ್ರು ಬರಲ್ಲ.
ಹೌದು.
ಇವ್ರು ನಮ್ಮ ಇಂಡಿಯಾದವರೇ ಓಡೋಗ್ಬೇಕು ಅಲ್ಲಿಗೆ.
ಹಾಂ, ನಿಜ ನಿಜ.
90 ಭಾಗ ನಮ್ಮ ಇಂಡಿಯಾದವರೇ ಹೋಯ್ತಿದ್ದು.
ಹಾಂ
ಈಗೇನಾಯ್ತದೆ, ಈಗೆಲ್ಲ ಲಕ್ಷದ್ವೀಪ ಇಷ್ಟು ಜನ ಪ್ರಚಾರನೇ ಇರಲಿಲ್ಲ. ಈಗ ಪ್ರಚಾರ ಇದೆ, ಅಲ್ಲಿ ಲಕ್ಷದ್ವೀಪ ಕಡೆ ಹೋಗ್ತಾರೆ.
ಹಾಂ ಹಾಂ. ಹೌದು ಹೌದು.
ಅವಾಗ ಅನುಕೂಲ ಆಗುತ್ತೆ, ಇಂಡಿಯಾ ದೇಶಕ್ಕೆ ಅನುಕೂಲ. ನಮ್ಮ ದುಡ್ಡು ನಮಗೆ ಉಳಿಯುತ್ತೆ ಅವಾಗ.
ಹ್ಞೂ, ಅಲ್ಲಿಗೆ ಬೇರೆಯವರು ಬರ್ತಾರೆ, ಆಮೇಲೆ ಬೇರೆ ದೇಶದಿಂದ ಬರ್ತಾರೆ.
ಹ್ಞೂ, ಬರ್ತಾರಲ್ಲ, ಬರ್ತಾರೆ, ಅವ್ರು ನೋಡ್ತಾ ಬರ್ತಾ ಇರ್ತಾರೆ, ಅಲ್ಲಲ್ಲಿ ಹೇಳ್ತಾರೆ ಅದು.
ಹೌದೌದೌದು. ಹ್ಞೂ, ಒಳ್ಳೆಯದು.
ಹ್ಞೂ,
ಅಂದರೆ ಈಗ ಚೈನಾದವರು ಮತ್ತು ಪಾಕಿಸ್ತಾನದವರು ಸ್ವಲ್ಪ ಬಾಲ ಬಿಚ್ಚೋದು ಕಡಿಮೆ ಆಗಿದೆ ಮೋದಿಯವರು ಬಂದ ಮೇಲೆ.
ಹೌದು, 90% ಕಡಿಮೆ ಆಗಿದೆ.
ಮೊದಲು ಸ್ವಲ್ಪ ಹಾಂ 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 ಭದ್ರತೆ ಸ್ವಲ್ಪ ಹಿಂದೆ ಮುಂದೆ ನೋಡ್ಕೊಂಡು ಮಾತಾಡ್ತಾರೆ ಈಗ ಏನಾದರೂ ಮಾತಾಡಬೇಕು ಅಂದ್ರೂ.
ಹೌದು, ಈಗ ಕಾಶ್ಮೀರದಲ್ಲಿ ಎಷ್ಟು ಗಲಾಟೆ ಆಗ್ತಿತ್ತು, ಈಗ ಬೆಂಗಳೂರಲ್ಲಿ ಎಷ್ಟು ಸಲ ಬಾಂಬ್ ಹಾಕಿದ್ರು ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ.
ಹಾಂ. ಹ್ಞೂ ಹ್ಞೂ ಹ್ಞೂ. ಹೌದು.
ಈ ಗೌರ್ಮೆಂಟ್ 10 ವರ್ಷ ಆಯಿತು, ಯಾವ ಬಾಂಬು ಹಾಕ್ತಾಯಿಲ್ಲ, ಹಾಕೋರೆಲ್ಲ ಸಿಗಾಕತ್ತಾ ಇದ್ದಾರೆ.
ಹಾಂ,
ಈಗ ಎಜುಕೇಷನ್ ಒಂದೇ ಸಿಸ್ಟಮ್ ಮಾಡಿದರೆ ಇವ್ರು ಬೇಡ ಅಂದ್ಬಿಟ್ಟು ಅದನ್ನು ತೆಗೆದಾಕ್ತಾ ಇದ್ದಾರೆ ಕಾಂಗ್ರೆಸ್ ಗೌರ್ಮೆಂಟು.
ಆಗೋ ಥರದ್ದು ಸಿಗಬೇಕಾಗಿತ್ತು. ಹ್ಞೂ ಹ್ಞೂ.
ಈಗ ಮಾಡಿರಲಿಲ್ಲ ಒಂದೇ ಸಿಸ್ಟಮ್ಮು, ಥ್ರೂಔಟ್ ಇಂಡಿಯಾ ಒಂದೇ ಎಜುಕೇಷನ್ ಆಗಬೇಕಂತ ಮಾಡಿದರು.
ಹಾಂ
ಅದರಲ್ಲಿ ಇವರು ಇದು ಮಾಡ್ತಾ ಇಲ್ವಲ್ಲ ಇವರು.
ಹಾಂ. ಮತ್ತೆ ಈ ಕೊರೋನಾ ಟೈಮಲ್ಲಿ ಏನಾದರೂ ಇವರಿಂದ ಸ್ವಲ್ಪ ಏನಾದರೂ ಅನುಕೂಲ ಆಯ್ತಾ? ಕೊರೋನಾ ಟೈಮಲ್ಲಿ ಏನಾದ್ರು ಮಾಡಿದಾರಾ ಮೋದಿಯವರು?
ಥ್ರೂಔಟ್ ಈ ವರ್ಲ್ಡ್ಗೆ ಕೊಟ್ರಲ್ಲ ಸರ್ ಇಂಜೆಕ್ಷನ್ನು, ಥ್ರೂಔಟ್ ವರ್ಲ್ಡ್ಗೆ ಇಂಜೆಕ್ಷನ್ ಕೊಟ್ಟಿದ್ದಾರೆ, ಫ್ರೀ ಇಂಜೆಕ್ಷನ್ನು.
ಹ್ಞೂ.
ನಮ್ಮ ಇಂಡಿಯಾ ಹೊಸಿ ಜನ ಇದ್ದಾರೆ, 140 ಕೋಟಿ ಇದ್ದಾರೆ, ಎಲ್ಲರಿಗೂ ಇಂಜೆಕ್ಷನ್ ಕೊಟ್ಟಿದ್ದಾರಲ್ಲ ಫ್ರೀಯಾಗಿ. ಅದುವೇ ದುಡ್ಡು ತಗೊಳ್ದೆ.
ಹ್ಞೂ.
ಬೇರೆಯವ್ರು ಇದ್ದರೆ ಕೊಡೋಕ್ಕಾಗ್ತೈತೆ, ಕಾಂಗ್ರೆಸ್ ಗೌರ್ಮೆಂಟ್ ಇದ್ದರೆ ಕೊಡೋಕ್ಕಾಗ್ತಿರ್ಲಿಲ್ಲ. ಈಗ ಜನೌಷಧ ಅಂತ ಮಾಡಿದ್ದಾರೆ, ಅಲ್ಲೆಲ್ಲ ಕಡಿಮೆ ರೇಟು.
ಎಷ್ಟೋ ಜನ ಸತ್ತೋಗ್ಬಿಡೋರು ಅದಕ್ಕೆ. <chuckles> ಹಾಂ ಹಾಂ, ಹೌದು. ಹ್ಞೂ. ಮತ್ತೆ ಈ ಗ್ಯಾರಂಟಿಗಳು ಸರ್, ಈ ಬಸ್ ಫ್ರೀ ಎಲ್ಲ ಮಾಡಿದ್ದಾರೆ, ಅದರಿಂದ ಅನುಕೂಲ ಆಗಿಲ್ವಾ ಜನಗಳಿಗೆ?
ಹಾಂ ಹೇಳಿ. ಅದೇ ಹೆಂಗಸ್ರು ಓಡಾಡೋಕೆ ಅನುಕೂಲ ಆಗುತ್ತೆ, ಗಂಡಸರೆಲ್ಲ ಮನೇಲಿ ಕುಂತ್ಕೊಳ್ಳಿ, ನೀವು ಹೆಂಗಸ್ರು ಓಡಾಡಿ ಅಂತಾರೆ ಅಷ್ಟೇ, ಇನ್ನೇನಿಲ್ಲ. ಇಲ್ಲ, ಎಷ್ಟೋ ಮನೇಲಿ ಜಗಳ ಆಡ್ಕೊಂಡು ಸಾಯ್ತಾ ಇದ್ದಾರೆ.
ಹ್ಮ್.
ಗಂಡ ಮನೇಲಿ ಇರಬೇಕು, ಹೆಂಡ್ತಿ ಓಡಾಡ್ಕೊಂಡು ಊರು ಸುತ್ಕೊಂಡು ಅಲ್ಲಿ ಇಲ್ಲಿ ಅಂತ ಬರ್ತಾಳೆ. ಇಲ್ಲಿ ಅಡುಗೆ ಇಲ್ಲ, ಊಟ ಇಲ್ಲ, ಏನಿಲ್ಲ.
<chuckles> ಅಲ್ಲ, ಈಗ ಹೆಂಗಸರು ಈಗ
ಈಗ ಸೆಂಟ್ರಲ್ ಗೌರ್ಮೆಂಟ್ 5 kg ಅಕ್ಕಿ ಕೊಡೋದು, ಇವ್ರು ನಾವು ಕೊಡ್ತೀವಿ ನಾವು ಕೊಡ್ತೀವಿ ಅಂತ ಪ್ರಚಾರ ಮಾಡಿಕೊಂಡು ಈಗ ಅಕ್ಕಿ ಕೊಡೋಕ್ಕೂ ಇದಿಲ್ಲದೆ ದುಡ್ಡು ಕೊಡ್ತಾ ಕುಂತವ್ರೆ ಅದು.
ಹೌದು.
ಹಾಂ, ಈಗ 2-2 ಸಾವಿರ ಕೊಡ್ತೀವಿ ಅಂದ್ಬಿಟ್ಟು ಜನಗಳಿಗೆ ಪಾಪ ಅದು 10 ಜನಕ್ಕೆ ಬಂದಿಲ್ಲ, ನಾವು 100 ಜನದಲ್ಲಿ 10% ಜನಕ್ಕೆ ಬಂದಿಲ್ಲ.
ಹಾಂ, ಏನೇನೋ ಪ್ರಾಬ್ಲಮ್ಮು, ಅದು ಇಲ್ಲ, ಇದು ಸರಿ ಇಲ್ಲ, ಏನೋ ಏನೋ ಒಂದು ರೀಸನು.
ಏನೋ ಹೇಳಿ ಒಂದು ಕಂಡುಹಿಡಿದಾರೆ ಒಂದು.
<laughs>
ಈಗ 200 ಯೂನಿಟ್ ಕೊಟ್ಟು ಕರೆಂಟ್ ಕೊಡ್ತೀವಿ ಅಂದ್ಬಿಟ್ಟು ನಿಮ್ಗೆ ಇರೋದೇ ಬರೋದೇ 30 ಮೇಲೆ ಬಂದರೆ ದುಡ್ಡು ಕಟ್ಟಿ ಅಂತಾರೆ. ಕರೆಂಟ್ ಇದನ್ನೆಲ್ಲ ಜಾಸ್ತಿ ಮಾಡಿದ್ದಾರೆ.
ಅನುಕೂಲಕ್ಕಿಂತ ಅನಾನುಕೂಲನೇ ಜಾಸ್ತಿ ಆಯ್ತಾ?
ಹೌದು, ಅದೇ ಜಾಸ್ತಿ ಆಯ್ತಾ ಇದೆ, ಇನ್ನೂ ಆಗುತ್ತೆ, ಮುಂದಕ್ಕೂ ಆಗುತ್ತೆ.
ಹಾಂ, ಇವರು Lokasabha election ಆದ್ರೂ ಮುಂದುವರಿಸ್ತಾರ? ಗ್ಯಾರಂಟಿಗಳು,
ಹೇಳೋಕ್ಕಾಗಲ್ಲ ಸರ್, ಹೇಳೋಕ್ಕಾಗಲ್ಲ. ಲೋಕಸಭೆ ಆದಮೇಲೆ ಗೊತ್ತಾಗೋದು, ಬಂಡವಾಳ ಗೊತ್ತಾಗೋದು.
ಗ್ಯಾರಂಟಿಗೆ ಗ್ಯಾರಂಟಿ.
ಈಗೇನೋ ಕೊಡ್ತಾಯಿದ್ದಾರೆ, ಲೋಕಸಭೆ ಆದಮೇಲೆ ಕೊಡ್ತಾರಾ ಇಲ್ಲ ನಮಗೇನ ನಿಮಗೆ ಹೋಗಿ ಅಂತ ಕಳಿಸ್ತಾರೋ ಗೊತ್ತಿಲ್ಲ.
<laughs>
ಏನು ಅಭಿವೃದ್ಧಿ ಕೆಲಸ ಏನು ನಡೀತಾ ಇಲ್ವಲ್ಲ, ಯಾವ್ದು ನಡೀತಾ ಇದೆ ಯಾವುದೂ ಇಲ್ಲ.
ಹಾಂ, ಹೌದು.
ಈಗ ಮೈಸೂರು ಕಾರ್ಪೊರೇಷನ್ ಎಲೆಕ್ಷನ್ ನಡಿಬೇಕಾಯ್ತು, ಅದಕ್ಕೂ ಏನು ಹಾಕೊಂಡು ಕುಂತಿದ್ದಾರೆ.
ಹ್ಞೂ.